ಇಂದು ಶ್ರೀ ವರ್ಧಮಾನ ಮಹಾವೀರನ ಜಯಂತಿಯ ಪ್ರಯುಕ್ತ ಎಲ್ಲರಿಗೂ ಶುಭಾಶಯಗಳು. ಶ್ರೀ ವರ್ಧಮಾನ ಮಹಾವೀರ ಜೈನ ಧರ್ಮದ ಇಪ್ಪತ್ನಾಲ್ಕನೇ ತೀರ್ಥಂಕರರು, ಕೊನೆಯವನು. ಈತನ ಕಾಲ ಕ್ರಿಸ್ತ ಪೂರ್ವ ಐದು ನೂರ ತೊಂಬತ್ತೊಂಬತ್ತರಿಂದ ಐದು ನೂರ ಹದಿನೇಳರವರೆಗೆ. ಈತನು ಜೈನ ಧರ್ಮದ ಪ್ರಚಾರಕನು. ಇವನು ಬಿಹಾರ ರಾಜ್ಯದಲ್ಲಿರುವ ವೈಶಾಲಿ ನಗರದ ಕುಂಡಲಿ ಗ್ರಾಮದಲ್ಲಿ ಜನಿಸಿದನು. ತಂದೆ ಮಹಾರಾಜ ಸಿದ್ಧಾರ್ಥ, ತಾಯಿ ತ್ರಿಶಲಾದೇವಿ, ಹೆಂಡತಿ ಯಶೋಧ, ಮಗಳು ಅನುಜ ಅಥವಾ ಪ್ರಿಯದರ್ಶಿನಿ. ತನ್ನ ತಂದೆ ತಾಯಿಯ ಅಕಾಲಿಕ ಮರಣದಿಂದಾಗಿ ಜೀವನದಲ್ಲಿ ಜಿಗುಪ್ಸೆ ಹೊಂದಿ ಸಂಸಾರ ತ್ಯಜಿಸಿ ಮಹಾವೀರನು ತನ್ನ ಮೂವತ್ತನೇ ವಯಸ್ಸಿನಲ್ಲಿ ಬಿಹಾರದ ಜೃಂಭಕ ಗ್ರಾಮದ ರುಜುಪಾಲಕ ನದಿಯ ದಂಡೆಯ ಸಾಲ್ ಮರದ ಕೆಳಗೆ ಕುಳಿತು ಹನ್ನೆರಡು ವರ್ಷಗಳ ಕಾಲ ತಪಸ್ಸು ಮಾಡಿದನು. ಆಗ ಜ್ಞಾನೋದಯವಾಯಿತು. ಮಹಾವೀರನೆನಿಸಿಕೊಂಡನು. ಮಹಾವೀರ ಎಂದರೆ ಎಲ್ಲವನ್ನು ಜಯಿಸಿದವನು ಎಂದರ್ಥ. ಈತನು ಪಂಚಶೀಲ ತತ್ವಗಳನ್ನು ಬೋಧಿಸಿದ್ದಾನೆ. ಈತನ ತತ್ವಗಳು ಮುಖ್ಯವಾಗಿ ಅಹಿಂಸೆ, ಸತ್ಯದಿಂದ ನಡೆಯುವುದು, ಕಳ್ಳತನ ಮಾಡದಿರುವುದು, ಬ್ರಹ್ಮಚರ್ಯ ಪಾಲಿಸುವುದು, ಹೆಚ್ಚು ಸಂಪತ್ತನ್ನು ಗಳಿಸದೇ ಇರುವುದು. ಜೈನರಲ್ಲಿ ಎರಡು ಪಂಗಡಗಳಿವೆ, ಶ್ವೇತಾಂಬರ, ದಿಗಂಬರ. ಶ್ವೇತಾಂಬರ ಎಂದರೆ ಬಿಳಿ ಬಟ್ಟೆ ಧರಿಸಿ ಸರಳ ಜೀವನ ನಡೆಸುವುದು. ಶ್ವೇತಾಂಬರರು ಪಾರ್ಶ್ವನಾಥನ ಅನುಯಾಯಿಗಳು. ದಿಗಂಬರರು ಎಂದರೆ ಬಟ್ಟೆ ಧರಿಸದಿರುವುದು. ಈತನ ನಾಯಕ ಭದ್ರಬಾಹು. ಭದ್ರಬಾಹುವಿನ ಅನುಯಾಯಿಗಳು ದಿಗಂಬರರು. ತ್ರಿರತ್ನಗಳು ಸಮ್ಯಕ್ ಜ್ಞಾನ, ಸಮ್ಯಕ್ ದರ್ಶನ, ಸಮ್ಯಕ್ ಚಾರಿತ್ರ್ಯ ಇವುಗಳನ್ನು ಬೋಧಿಸಿದ್ದಾನೆ. ಶ್ರೀ ವರ್ಧಮಾನ ಮಹಾವೀರನು ತನ್ನ ಎಪ್ಪತ್ತೆರಡನೇ ವಯಸ್ಸಿನಲ್ಲಿ ನಿರ್ವಾಣ ಹೊಂದಿದನು. ಪಾವ ಎಂಬಲ್ಲಿ, ಬಿಹಾರ ರಾಜ್ಯದ ಪಾವ ಎಂಬಲ್ಲಿ ನಿರ್ವಾಣ ಹೊಂದಿದನು. ಶ್ರೀ ವರ್ಧಮಾನ ಮಹಾವೀರನ ತತ್ವಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಾವು ಕೃತಾರ್ಥರಾಗೋಣ ಎಂದು ಹೇಳುತ್ತಾ ನನ್ನ ಮಾತನ್ನು ಮುಗಿಸುತ್ತಿದ್ದೇನೆ. ಎಲ್ಲರಿಗೂ ಶುಭವಾಗಲಿ.